ಎಲ್ರಿಗೂ ನಮಸ್ಕಾರ. ಇಂದು ದ್ವಿತೀಯ PUC ಫಲಿತಾಂಶ ಪ್ರಕಟವಾದಂತಹ ದಿನ. Creative Education Foundation Moodbidri registered ಇದರ ವತಿಯಿಂದ ನಡೆಸಲ್ಪಡುತ್ತಿರುವಂತಹ ಕಾರ್ಕಳದ ಕ್ರಿಯೇಟಿವ್ ಪದವಿ ಪೂರ್ವ ಕಾಲೇಜಿಗೆ ಒಂದರ್ಥದಲ್ಲಿ ಒಂದು ವಿಶೇಷವಾದಂತಹ ದಿನ ಅಂತಲೂ ಹೇಳಬಹುದು. ಕಾರಣ, ಸಂಸ್ಥೆ ಪ್ರಾರಂಭವಾದಂತಹ ವರ್ಷದಿಂದಲೂ ಇಂದಿನವರೆಗೂ ಕೂಡ 100% ಫಲಿತಾಂಶವನ್ನು ಇದು ದಾಖಲಿಸ್ತಾ ಬಂದಿದೆ. ಆರಂಭವಾದಂತಹ ವರ್ಷದಲ್ಲಿ 173 ವಿದ್ಯಾರ್ಥಿಗಳೊಂದಿಗೆ 100% ಫಲಿತಾಂಶ ದಾಖಲಾದರೆ, ಎರಡನೇ ವರ್ಷ 383 ವಿದ್ಯಾರ್ಥಿಗಳೊಂದಿಗೆ 100% ಫಲಿತಾಂಶ ಸಾಧ್ಯವಾಯಿತು. ಈ ಮೂರನೇ ವರ್ಷ ಇದು 582 ವಿದ್ಯಾರ್ಥಿಗಳನ್ನು ಹೊಂದಿದ್ದು, 582 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎದುರಿಸಿದ್ದು, ಎಲ್ಲ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಪ್ರತಿ ವರ್ಷವೂ ಕೂಡ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಹೊಂದಿರುವಂತಹದ್ದು ವಿಶೇಷವಾಗಿರುವಂತಹದ್ದು. ಅದರಲ್ಲಿಯೂ ಈ ವರ್ಷ 582 ವಿದ್ಯಾರ್ಥಿಗಳಲ್ಲಿ 39 ವಿದ್ಯಾರ್ಥಿಗಳು ವಾಣಿಜ್ಯ ವಿಭಾಗವನ್ನು ಪ್ರತಿನಿಧಿಸ್ತಾ ಇದ್ದರೆ, 543 ವಿದ್ಯಾರ್ಥಿಗಳು ವಿಜ್ಞಾನ ವಿಭಾಗದಿಂದ ಪರೀಕ್ಷೆಯನ್ನು ಎದುರಿಸಿದರು. ಇದರಲ್ಲಿ 456 ವಿದ್ಯಾರ್ಥಿಗಳು ವಿಶಿಷ್ಟ ಶ್ರೇಣಿಯಲ್ಲಿಯೂ ಹಾಗೂ 87 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲೂ ತೇರ್ಗಡೆಯನ್ನು ಹೊಂದಿ ವಿಜ್ಞಾನ ವಿಭಾಗದಲ್ಲಿ ಒಂದು ರೀತಿಯಲ್ಲಿ ವಿಶೇಷವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದ 39 ವಿದ್ಯಾರ್ಥಿಗಳಲ್ಲಿ 35 ವಿದ್ಯಾರ್ಥಿಗಳು ವಿಶಿಷ್ಟ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಹೊಂದಿ, 4 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದಾರೆ. ಇದು ಒಂದು ರೀತಿಯಲ್ಲಿ ಸಂಸ್ಥೆಯ ಹ್ಯಾಟ್ರಿಕ್ ಸಾಧನೆ ಎಂಬುದಾಗಿ ಹೇಳಬಹುದು. ಅಂದರೆ ಆರಂಭವಾದಂತಹ 3 ವರ್ಷವೂ ಕೂಡ 100ಕ್ಕೆ 100 ಫಲಿತಾಂಶವನ್ನು ಸಾಧ್ಯವಾಗಿಸಿದ್ದು ಈ ಸಂಸ್ಥೆ. ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ತೇರ್ಗಡೆಯನ್ನು ಹೊಂದಿರುವಂತಹದ್ದಾಗಿದೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ರಾಜ್ಯ ಮಟ್ಟದಲ್ಲಿ 6 ರ್ಯಾಂಕ್ಗಳನ್ನು ತಮ್ಮದನ್ನಾಗಿಸಿಕೊಂಡಿದ್ದು, ಸಿಂಚನಾ RH 592 ಅಂಕಗಳೊಂದಿಗೆ 7ನೇ ರ್ಯಾಂಕನ್ನು ತನ್ನದನ್ನಾಗಿಸಿಕೊಂಡಿದ್ದರೆ, ಸುಜಿತ್ DK, Hamsini V ಮತ್ತು ಸಮೀಕ್ಷಾ S ಈ ಮೂವರು ವಿದ್ಯಾರ್ಥಿಗಳು 591 ಅಂಕಗಳೊಂದಿಗೆ 8ನೆಯ ರ್ಯಾಂಕನ್ನು ಪಡೆದಿದ್ದಾರೆ. ಅದೇ ರೀತಿಯಲ್ಲಿ ಪ್ರೇಮ್ ಸಾಗರ್ ಪಾಟೀಲ್ ಮತ್ತು ಹರ್ಷ HV 581 ಅಂಕಗಳೊಂದಿಗೆ 10ನೆಯ ರ್ಯಾಂಕನ್ನು ವಿಜ್ಞಾನ ವಿಭಾಗದಲ್ಲಿ ಪಡೆದುಕೊಂಡಿರುತ್ತಾರೆ. ಇನ್ನು ವಾಣಿಜ್ಯ ವಿಭಾಗಕ್ಕೆ ಬಂದರೆ ರಾಜ್ಯದ 4 ರ್ಯಾಂಕ್ಗಳನ್ನು ಪಡೆದುಕೊಂಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಸಾನ್ವಿ ರಾವ್ ಇವರು 595 ಅಂಕಗಳೊಂದಿಗೆ ರಾಜ್ಯದಲ್ಲಿ ಮೂರನೆಯ ರ್ಯಾಂಕನ್ನು ಪಡೆದುಕೊಂಡಿದ್ದು, ಅದೇ ರೀತಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎರಡನೆಯ ರ್ಯಾಂಕನ್ನು ಪಡೆದು ತೇರ್ಗಡೆಯನ್ನು ಹೊಂದಿದ್ದಾಳೆ. ಇನ್ನು ಭಕ್ತಿ ಕಾಮತ್ ಮತ್ತು ಎ.ಎಸ್. ಚಿನ್ಮಯ್ 592 ಅಂಕಗಳೊಂದಿಗೆ ಆರನೇ ರ್ಯಾಂಕನ್ನು ಪಡೆದುಕೊಂಡಿದ್ದರೆ, ಎ ಅನನ್ಯ ಜೈನ್ 589 ಅಂಕಗಳೊಂದಿಗೆ ಒಂಬತ್ತನೆಯ ರ್ಯಾಂಕನ್ನು ಪಡೆದುಕೊಂಡಿರುತ್ತಾರೆ. ಈ ಎಲ್ಲ ರೀತಿಯದ್ದಾದಂತಹ ವಿದ್ಯಾರ್ಥಿಗಳ ಈ ಸಾಧನೆಗೆ ಸಂಸ್ಥೆ ಹಾಗೂ ಆಡಳಿತ ವರ್ಗ, ಬೋಧಕ ಬೋಧಕೇತರರ ವರ್ಗ ಇವರೆಲ್ಲರೂ ಕೂಡ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳ ಈ ಸಾಧನೆಗೆ ನಿರಂತರವಾಗಿ ಶ್ರಮಿಸಿದಂತಹ ಬೋಧಕ ವರ್ಗಕ್ಕೂ, ನಮ್ಮೆಲ್ಲ ಹಾಸ್ಟೆಲ್ಗಳ ವಾರ್ಡನ್ಗಳು, SWಗಳು ಇವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಹೆತ್ತವರು ಎಲ್ಲ ರೀತಿಯಲ್ಲಿಯೂ ಕೂಡ ಮಕ್ಕಳಿಗೆ ಸಹಕಾರವನ್ನು ನೀಡಿ ಅವರನ್ನು ಪ್ರೋತ್ಸಾಹಿಸ್ತಾ ಬಂದದ್ರಿಂದಾಗಿ ಮಕ್ಕಳಿಂದ ಈ ರೀತಿಯದ್ದಾಗಿರತಕ್ಕಂತಹ ಸಾಧನೆ ಎಂಬತಕ್ಕಂತಹದ್ದು ಸಾಧ್ಯವಾಗಿದೆ ಎನ್ನುವಂತಹದ್ದನ್ನು ಹೇಳೋದಕ್ಕೆ ಸಂತೋಷ ಪಡ್ತೇನೆ. ಹಾಗೆಯೇ ರಾಜ್ಯದಲ್ಲಿ ಇವತ್ತು ತೇರ್ಗಡೆಯನ್ನು ಹೊಂದಿದಂತಹ, ಅದೇ ರೀತಿಯಲ್ಲಿ ಸಾಧನೆಯನ್ನು ಮಾಡಿದಂತಹ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ Creative Education Foundation Moodbidri registered ಇದರ ಪರವಾಗಿ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮನ್ನು ಇಲ್ಲಿಯವರೆಗೆ ನಮ್ಮನ್ನು ಪ್ರೋತ್ಸಾಹಿಸಿ ಈ ಸಂಸ್ಥೆಯ ಮೇಲಿನ ಪ್ರೀತಿಯಿಂದ ತಮ್ಮ ಮಕ್ಕಳನ್ನು ಇಲ್ಲಿ ಸೇರಿಸಿ ಮಕ್ಕಳ ಶ್ರೇಯೋಭಿಲಾಷೆಗೆ ಕಾರಣೀಕರ್ತರಾಗಿರತಕ್ಕಂಥ ರಾಜ್ಯದ ಎಲ್ಲ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿರತಕ್ಕಂಥ ನಮ್ಮೆಲ್ಲ ಹಿತೈಷಿಗಳಿಗೆ ಮತ್ತೊಮ್ಮೆ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.